Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯ ತನಕನೂ ನೋಡಿ. ನಾನಿವತ್ತು ಒಬ್ಬ house wife ಗೃಹಿಣಿಯರ ಡೈಲಿ ಲಿಸ್ಟ್ ನಾವು ಯಾವ ರೀತಿ ಮಾಡ್ಕೋಬೋದು, ಈ ರೀತಿ ಲಿಸ್ಟ್ನ ಮಾಡಿಕೊಂಡ್ರೆ ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ಲದೆ ನಾವು ಮನೆ ಕೆಲಸನ ನೀಟಾಗಿ ಮುಗಿಸ್ಕೋಬೋದು. ಅಂದರೆ ಯಾವ ಕೆಲಸ ಫಸ್ಟ್ ಮಾಡಬೇಕು, ಯಾವ್ದು ನಾವು ಮುಗಿಸ್ಕೊಂಡ್ರೆ ಈಸಿ ಆಗುತ್ತೆ, ಮಾರ್ನಿಂಗ್ ಟೈಮ್ ಯಾವುದೋ ಜಾಸ್ತಿ ಟೈಮ್ ಹಿಡಿಯುವಂಥ ಕೆಲಸ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ನಾವು ಮಾರ್ನಿಂಗ್ ಟೈಮ್ ಎದ್ದ ತಕ್ಷಣ ನಮ್ಗೆ ಏನಿದೆ ಅದಕ್ಕೆ ಟೈಮ್ ಕೊಟ್ಕೊಂಡು ನೆಕ್ಸ್ಟು ಬೇರೆ ಕೆಲಸನ ಮಾಡೋದ್ರ ಕಡೆ ಗಮನನ ಕೊಡಬೇಕು. ಈ ರೀತಿ ಒಂದು ಲಿಸ್ಟ್ನ ಮಾಡಿಕೊಂಡ್ರೆ ಈಸಿ ಆಗುತ್ತೆ. House wife daily to do list ತುಂಬ ಈಸಿಯಾಗಿ ನಾವು ಎಲ್ಲ ಕೆಲಸನೂ ಬ್ಯಾಲೆನ್ಸ್ ಮಾಡಬೇಕು. ಫಸ್ಟ್ ಪಾಯಿಂಟ್ ಅದರಲ್ಲಿ ಏನು ಅಂತ ಅಂದರೆ, ಒಬ್ಬ ಗೃಹಿಣಿಯಾಗಿ, ಒಬ್ಬ ಹೋಮ್ ಮೇಕರ್ ಆಗಿ ನಾವು ಮಾರ್ನಿಂಗ್ ಟೈಮ್ ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು. ಎಲ್ಲರೂ ಮಲಗಿರುವ ಮಲಗಿರುವ ಮುಂಚೆನೇ ನಾವು ಎದ್ದರೆ ಮನೆ ಕೆಲಸ ಆಗಿರ್ಬೋದು ಎಲ್ಲನೂ ನಾವೇ ಮ್ಯಾನೇಜ್ ಮಾಡಬೇಕು ಅಂತ ಅಂದಾಗ ಬೆಳಿಗ್ಗೆ ಬೇಗ ಎದ್ದೊಳೋದು ಒಳ್ಳೆಯ ಅಭ್ಯಾಸ. ಈ ರೀತಿ ಎದ್ದರೆ ನಾವು ನೆಕ್ಸ್ಟು ನಾವು ಬರುವಂಥ ಎಲ್ಲ ಕೆಲಸನೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಮಾಡ್ಕೋಬೋದು. ನಾವು ಬೆಳಿಗ್ಗೆನೇ ಒಂದು ಸೆವೆನ್ ಓ ಕ್ಲಾಕೆಲ್ಲ ಎದ್ದು ಎದ್ದುಬಿಟ್ರೆ ಮಕ್ಕಳಿಗೆ ತಿಂಡಿ ಪ್ರಿಪೇರ್ ಮಾಡೋದಾಗಿರ್ಬೋದು, ಮತ್ತು ಇವೆಲ್ಲ ನಾವು ನೀಟಾಗಿ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಮಾರ್ನಿಂಗ್ ಟೈಮ್ ಆದಷ್ಟು ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು. First wake up early morning. ಒಂದು ಫೋರ್ ತರ್ಟಿಗೆಲ್ಲ ಎದ್ದೊಳ್ತೀರಾ ಅಂತ, ಒಂದು four o'clock four thirty ಆಗುತ್ತೆ ವಾಶ್ರೂಮೆಲ್ಲ ಯೂಸ್ ಮಾಡ್ಕೊಂಡು ಬರುವಷ್ಟರಲ್ಲಿ ಅಂತ ಅಂದ್ಕೊಳ್ಳಿ. ಫಸ್ಟ್ ಒಂದು ಫೋರ್ ತರ್ಟಿಗೆಲ್ಲ ಎದ್ದ ತಕ್ಷಣ ಸಿ ನೀಟಾಗಿ ಸೆಕೆಂಡ್ ಒನ್ ಏನು ಮಾಡಬೇಕು ಅಂತ ಅಂದರೆ, ನಾವು ಮಲಗಿರುವಂಥ ಬೆಡ್ನ ಕ್ಲೀನ್ ಮಾಡಬೇಕು. ನಾವು ಹಿಂದಿನ ಕಾಲದಲ್ಲೆಲ್ಲ ಅಪ್ಪ ಅಮ್ಮ ಎಲ್ಲ ಹೇಳ್ತಿದ್ರು ಅಲ್ವಾ, ಫಸ್ಟು ನೀವು ಮಲಗಿರುವಂಥ ಚಾಪೆ ಆಗಿರ್ಬೋದು, ದಿಂಬಾಗಿರ್ಬೋದು, ಇದೆಲ್ಲ ನೀಟಾಗಿ ಮಡ್ಚಿಡಿ ಅಂತ ಹೇಳ್ತಾ ಇದ್ರು. ಅದು ಮನೆಗೂ ಒಂಥರ ಒಳ್ಳೆಯದು. ಎಲ್ಲ ತುಳ್ಕೊ ಓಡಾಡಿದ್ರೆ ಮನೆಗೆ ದರಿದ್ರ, ಅದೇನೋ ಒಂಥರ ಪಾಸಿಟಿವ್ ವೈಬ್ ಕೊಡೋ ರೀತಿ ಇರೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ನಾವು ಮಲಗಿರುವಂಥ ಬೆಡ್ನ ನಾವೇ ನೀಟಾಗಿ ಎಲ್ಲ ಮಡ್ಚಿಟ್ರೆ ಮನೆಯೂ ಕ್ಲೀನಾಗಿರುತ್ತೆ. Second point is clean the bed. Next ಮೂರನೇ ಪಾಯಿಂಟು, ಕ್ಲೀನ್ ಎಲ್ಲ ಬೆಡ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು ಆದಷ್ಟು ಎದ್ದಿದ ತಕ್ಷಣ ಮುಖ ತೊಳ್ಕೊಳ್ಳೋದು ಒಳ್ಳೆಯ ಅಭ್ಯಾಸ. ನೆನ್ನೆದು ಏನೇ ಇದ್ರೂ ಕೂಡ ಎಲ್ಲ ನೀಟಾಗಿ ನಾವು ನೀರಿಂದ ತೊಳೆದು ಇವತ್ತಿನ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮುಖ ತೊಳಿದನೆ ಡೈರೆಕ್ಟ್ ಅಡುಗೆ ಮನೆಗೆ ಬರೋದಾಗಿರ್ಬೋದು, ಹೊರಗಡೆ ಕಸ ಗುಡಿಸೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಒಂದು ಫ್ರೆಶ್ನೆಸ್ ಅನ್ನೋದನ್ನ ಕೊಡುತ್ತೆ. ಆದಷ್ಟು ನಾವು ಮುಖನ ತೊಳ್ಕೊಬೇಕು. ನೀಟಾಗಿ ಮುಖನ ತೊಳ್ಕೊಂಡು ವಾಶ್ರೂಮ್ ಎಲ್ಲ ಯೂಸ್ ಮಾಡಿಕೊಂಡು ನೆಕ್ಸ್ಟ್ ನಾವು ಬೇರೆ ಕೆಲಸನ ಮಾಡಲಿಕ್ಕೆ ನಮ್ಮ ದಿನನಿತ್ಯದ ಕೆಲಸನ ಫಸ್ಟು ಮಾರ್ನಿಂಗ್ ಟೈಮ್ ನಮ್ಮ ಏನು ಕೆಲಸ ಇರುತ್ತೆ ಅದನ್ನೆಲ್ಲ ನಮ್ಮ ಕೆಲಸನ ಮುಗಿಸ್ಕೋಬೇಕು. ನಾವು ಮುಖ ತೊಳಿದಾನೆ ನೆಕ್ಸ್ಟ್ ಏನಾದರೂ ಕೆಲಸ ಮಾಡ್ಲಿಕ್ಕೆ ಹೋಗಿ ಯಾವುದೇ ರೀತಿ ಇಂಟ್ರೆಸ್ಟ್ ಅನ್ನೋದಿರೋದಿಲ್ಲ, ಒಂದು ರೀತಿ ಬೇಜಾರು ಅನಿಸ್ತಿರುತ್ತೆ. ಅದೇ ಮುಖಕ್ಕೆ ನೀರು ಹಾಕಿದ ತಕ್ಷಣ ನಿದ್ದೆ ಮಂಪರಿಂದನೂ ಕೂಡ ನಾವು ಎದ್ದು ಬಿಡ್ತೀವಿ, ನಿದ್ದೆ ಬರೋ ರೀತಿನೂ ಆಗ್ತಿರಲ್ಲ.
ನಮ್ಮ ಬೇರೆ ಅಂಗಾಂಗಗಳೆಲ್ಲ ಒಂದು ರೀತಿ ಆ ನಿದ್ದೆಯಿಂದ ಹೋಗೋ ರೀತಿ ಆಗಿಬಿಡುತ್ತೆ. ಆದಷ್ಟು ನಾವು ಮುಖನ ತೊಳ್ಕೊಳ್ಳೋದು ಒಳ್ಳೆಯ ಅಭ್ಯಾಸ. ವಾಶ್ರೂಮ್ ಯೂಸ್, ಮುಖ ತೊಳ್ಕೊಳ್ಳೋದಾಗಿರ್ಬೋದು, ವಾಶ್ರೂಮ್ ಯೂಸ್ ಮಾಡ್ಕೊಳ್ಳಿ. ಒಂದು half an hour washroom use ಮಾಡ್ಕೊಳ್ಳೋದಕ್ಕೆ ಹೋಗ್ತೀವ. ನೆಕ್ಸ್ಟು ಬಂದ ತಕ್ಷಣ ಮುಖ ಎಲ್ಲ ತೊಳೆದು ನೀಟಾಗಿ ವಾಶ್ರೂಮ್ ಯೂಸ್ ಮಾಡ್ಕೊಂಡು ಬಂದ ತಕ್ಷಣ ಏನಾದರೂ ನಾವು ಎಕ್ಸಸೈಸ್ ಅಟ್ಲೀಸ್ಟ್ ಒಂದು ಸ್ವಲ್ಪ ವ್ಯಾಯಾಮನಾದರೂ ನಾವು ಪ್ರಾರಂಭ ಮಾಡಲೇಬೇಕು. ಎಕ್ಸಸೈಸ್ ಮಾಡೋ ಅಭ್ಯಾಸ ಇದ್ದರೆ ಎಕ್ಸಸೈಸ್ ಮಾಡಿ, ಇಲ್ಲ ಅಂತಂದರೆ ವಾಕಿಂಗ್ ಮಾಡೋ ಅಭ್ಯಾಸ, ಏನೋ ಒಂದು ನಮ್ಮ ಕಸರತ್ತು, ನಮ್ಮ ಡೈಲಿ ಒಂದು ವ್ಯಾಯಾಮದ ಟೈಮ್ನ ಅದಕ್ಕೆ ಟೈಮ್ನ ಕೊಟ್ಕೊಳ್ಳಿ. ನೆಕ್ಸ್ಟು ಏನು ಮಾಡಬೇಕು ಅಂತ ಅಂದರೆ ಒಂದು ಲೋಟ ವಾಮ್ ವಾಟರ್ ಆಗಿರ್ಬೋದು. ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ನಾವು ಒಂದು ಲೋಟ ನೀರು ಕುಡಿಲೇಬೇಕು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರೂ ಕೂಡ ಕಮ್ಮಿ ಆಗುತ್ತೆ, ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಡ್ರಿಂಕ್ ಗ್ಲಾಸ್ ಆಫ್ ವಾಟರ್, ನೀವು ಅಂದರೆ ಲೆಮನ್ ವಾಟರ್ ಆಗಿರ್ಬೋದು. ನಾವು ಮಾರ್ನಿಂಗ್ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಲೋಟ ನೀರು ಕುಡಿದು ನೋಡಿ ಎಷ್ಟು ಮನಸ್ಸಿಗೆ ರಿಲೀಫ್ ಅಂತ ಅನಿಸುತ್ತೆ ಅಂತ ಅಂದರೆ, ಈ ರೀತಿ ಖಾಲಿ ಹೊಟ್ಟೆಲಿ ನೀರು ಕುಡಿಯೋದ್ರಿಂದ ಎಷ್ಟೋ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರ್ಬೋದು, ತುಂಬ ವೆಯ್ಟ್ ಜಾಸ್ತಿ ಆಗ್ತಿದೆ ಅಂತ ಅಂದಾಗ ಒಂದು ರೀತಿ ಅಂದರೆ ಒಂದಿನ ಮಾಡಿಬಿಟ್ಟು ಬಿಟ್ಬಿಡಬಾರ್ದು, ಡೈಲಿ ನಾವು ಇದೇ ರೀತಿ ಮಾಡಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. Drink glass of water. Next ನೀರೆಲ್ಲ ಕುಡ್ದಾಯ್ತು. ನೆಕ್ಸ್ಟ್ ಏನು ಮಾಡಬೇಕು, ನಾವು ತಿಂಡಿ ಪ್ರಿಪೇರ್ ಮಾಡ್ಕೋಬೇಕು. ತಿಂಡಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ಅಂದರೆ ಅವತ್ತಿನ ತಿಂಡಿನ ಅವತ್ತೇ ಡೈಲಿ ಅರ್ಜೆಂಟಲ್ಲಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅದಿರಲ್ಲ ಅಂತ ಅವಾಗ ಗೊತ್ತಾಗುತ್ತೆ, ಅವಾಗ ನೋಡ್ಕೋತೀವಲ್ವ. ಆದಷ್ಟು ಈ ರೀತಿ ಮಾಡ್ಕೋಬೇಡಿ. ನೈಟೇ ಏನೇನು ಬೇಕು ಅಂತ ಎಲ್ಲನೂ ಲಿಸ್ಟ್ ಮಾಡಿ ಇಟ್ಕೊಳ್ಳೋದು ತುಂಬ ಒಳ್ಳೆಯ ಅಭ್ಯಾಸ. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ರೀತಿ ಕನ್ಫ್ಯೂಷನ್ ಅನ್ನೋದು ಇರೋದಿಲ್ಲ, ಒಂದು ಕ್ಲಾರಿಟಿ ಅನ್ನೋದು ಇರುತ್ತೆ ಅಲ್ವಾ. ಈ ತಿಂಡಿ ಮಾಡಬೇಕು, ನಾನು ನೈಟ್ ಎಲ್ಲನೂ ನೋಡಿದ್ರೆ ಇಟ್ಕೊಂಡಿದ್ದೀನಿ ಅಂದ ತಕ್ಷಣ ಆ ಲಿಸ್ಟ್ ತೆಗೆದ ತಕ್ಷಣ ಈ ತಿಂಡಿ ಪಟ ಪಟ ಅಂತ ಮುಗಿಸ್ಕೊಬಿಡ್ಬೇಕು. ಎಷ್ಟೋ ಟೈಮ್ ನಮಗೆ ಸೇವ್ ಆಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋಣ ಅದ್ರ ಬಗ್ಗೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ, ಏನೇನಿದೆ ಅದಕ್ಕೊಂದು ಕೂತ್ಕೊಂಡು ಯೋಚನೆ ಮಾಡೋಷ್ಟರಲ್ಲಿ ಬೇಗ ಟೈಮ್ ಆಗಿಬಿಡುತ್ತೆ. ನಾವು ನೀಟಾಗಿ ಕೆಲಸನ ಮುಗಿಸೋದಕ್ಕೆ ಆಗೋದಿಲ್ಲ. ಅದರಲ್ಲಂತೂ ಮನೇಲಿ ಚಿಕ್ಕ ಮಕ್ಕಳಿದ್ರಂತೂ ನಾವು ಅಡುಗೆ ಕೆಲಸನ ಫಸ್ಟು ಮುಗಿಸ್ಕೊಳ್ಳೋದು ತುಂಬ ಒಳ್ಳೆಯ ಅಭ್ಯಾಸ. ಜಾಸ್ತಿ ಟೈಮ್ನ ವೇಸ್ಟ್ ಮಾಡುವಂಥ ಅವಶ್ಯಕತೆ ಕಮ್ಮಿ ಮಾಡ್ಕೋಬೇಕು, ನಮಗೆ ಈಸಿ ಆಗುತ್ತೆ ಅಲ್ವಾ. ಆದಷ್ಟು ನಾವು ಒಂದು ಕ್ಲಾರಿಟಿ ಬೇಕು ಅಂತಂದರೆ ನೈಟೇ ನಾವು ಎಲ್ಲನೂ ಏನೇನು ಬೇಕು ಅಂತ ಬರ್ಕೊಂಡಿರಬೇಕು, ಏನೇನಿದೆ ಅದ್ರದ್ದು ನೋಡಿಕೊಂಡು ಪ್ರಿಪೇರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ಅಭ್ಯಾಸ ಇದು. ನೆಕ್ಸ್ಟ್ ಏನು ಮಾಡಬೇಕು, ನಾವು ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಡೈರೆಕ್ಟ್ ನಾವು ರೆಡಿ ಮಾಡ್ಕೋಬೇಕು. ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಆಗಿದ ತಕ್ಷಣ ಮಕ್ಕಳು ಒಂದು ಸೆವೆನ್ ತರ್ಟಿಗೆಲ್ಲ ಒಂದು ಏಯ್ಟ್ ಓ ಕ್ಲಾಕೆಲ್ಲ ಸ್ಕೂಲ್ಗೆ ಹೋಗ್ತಾರೆ ಅಂತ ಅಂದ್ಕೊಳ್ಳಿ. ಬ ಎಲ್ಲ ಮುಗಿದ ತಕ್ಷಣ ಫಸ್ಟು ನಾವು ಮಕ್ಕಳು ಲಂಚ್ ಬಾಕ್ಸ್ನ ರೆಡಿ ಮಾಡಿಬಿಡ್ಬೇಕು. Children lunch box ಮಕ್ಕಳು ಲಂಚ್ ಬಾಕ್ಸ್ನ ರೆಡಿ ಮಾಡಿ ಇಟ್ಬಿಡಬೇಕು. ಆ ಗಡಿ ಬಿಡಿಲಿ ನಾವು ತಿಂಡಿ ಪ್ರಿಪೇರ್ ಮಾಡ್ತೀವ, ನೆಕ್ಸ್ಟ್ ಏನೋ ಒಂದು ಕೆಲಸ ಇರುತ್ತೆ, ಆ ಕೆಲಸದ ಕಡೆಗೆ ಗಮನ ಕೊಡಲಿಕ್ಕೆ ಹೋಗ್ತೀವಿ. ಆಮೇಲೆ ನಾವು ಮಕ್ಕಳಿಗೆ ತಿಂಡಿನೂ ಪ್ರಿಪೇರ್ ಮಾಡೋದು ಅಂದರೆ ಬಾಕ್ಸ್ಗೆ ಹಾಕೋದು ಟೈಮ್ ಟೈಮ್ ಆಗಿಬಿಡುತ್ತೆ. ಅಂದರೆ ನೀಟಾಗಿ ನಾವೆಲ್ಲನೂ ಗಮನ ಇಟ್ಟು ಏನೇನು ಒಂದು ಸ್ಪೂನ್ ಹಾಕೋದು ಮರ್ತು ಬಿಟ್ಟಿರ್ತೀವಿ, ಏನೋ ಒಂದು ವಾಟರ್ ಬಾಟಲ್ ಹಾಕೋದನ್ನೇ ಮರ್ತು ಬಿಟ್ಟಿರ್ತೀವಿ. ಆದಷ್ಟು ನಾವು ತಿಂಡಿ ಪ್ರಿಪೇರ್ ಮಾಡಿದ ತಕ್ಷಣ ಸ್ವಲ್ಪ ಆರಾದ್ಮೇಲೆ, ಬಿಸಿ ಇದ್ದಾಗಲೇ ಹಾಕ್ಲಿಕ್ಕೆ ಹೋಗಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ನೀಟಾಗಿ ನಾವು ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಬೇಕು. ನ್ಯಾಪ್ಕಿನ್ನೇ ಮರ್ತು ಬಿಟ್ಟಿರ್ತೀವಿ, ನ್ಯಾಪ್ಕಿನ್ ಆಗಿರ್ಬೋದು, ಸ್ಪೂನ್ ಆಗಿರ್ಬೋದು, ಎಲ್ಲನೂ ನಾವು ನೀಟಾಗಿ ಮಕ್ಳಿಗೆ ಏನೇನು ಬೇಕೋ ಅದೆಲ್ಲನೇ ರೆಡಿ ಮಾಡಿ ನೆಕ್ಸ್ಟು ನಾವು ಮಕ್ಳಿಗೆ ಅಂದರೆ ಚಿಕ್ಕ ಮಕ್ಕಳಾಗಿದ್ರೆ ನಾವೇ ರೆಡಿ ಮಾಡಬೇಕು ಅಂದಾಗ ಮಕ್ಕಳು ಎಬ್ಬಿಸ್ಬಿಟ್ಟು ನಾವು ಮಕ್ಕಳನ್ನ ಎಬ್ಬಿಸುವಷ್ಟರಲ್ಲಿ ಈ ರೀತಿ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರಬೇಕು. ನಮ್ಮ ಮಕ್ಕಳು ಎದ್ದಾದಮೇಲೆ ಮಕ್ಳಿಗೆ ರೆಡಿ ಮಾಡೋದಿರುತ್ತೆ, ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಮಾಡಲಿಕ್ಕೂ ಕೂಡ ಟೈಮ್ ಆಗಿಬಿಡುತ್ತೆ. ಆದಷ್ಟು ನಾವು ಮಕ್ಕಳು ಹೇಳೋಕ್ಕಿಂತ ಮುಂಚೆನೇ ತಿಂಡಿ ಕೆಲಸನ ಮುಗಿಸ್ಕೊಂಡ್ರೆ ಮಕ್ಕಳು ಎದ್ದಾದಮೇಲೆ ನಾವೆಲ್ಲ ಮಕ್ಳಿಗೆ ನೀಟಾಗಿ ರೆಡಿ ಮಾಡಿ ಕೂದಲು ಬಾಚೋದಾಗಿರ್ಬೋದು, ಡ್ರೆಸ್ ಹಾಕೋದಾಗಿರ್ಬೋದು, ಇದೆಲ್ಲ ನಾವು ಮಾಡ್ಕೋಬೋದು, ಈಸಿ ಆಗುತ್ತೆ ಅಲ್ವಾ. ಇನ್ನು ಲಂಚ್ ಬಾಕ್ಸ್ನು ಕೂಡ ಪ್ರಿಪೇರ್ ಮಾಡಿ ಇಟ್ಬಿಟ್ವಿ, ಎಲ್ಲ ಎತ್ತಿಟ್ಟಿದ್ವಿ. ಮಕ್ಕಳು ಎಬ್ಬಿಸಾದ್ಮೇಲೆ ಮುಖ ತೊಳೆದು ಅವ್ರಿಗೂ ಕೂಡ ರೆಡಿ ಆಯಿತು ಅಂದ ತಕ್ಷಣ ಮಕ್ಳಿಗೆ ನೀಟಾಗಿ ಬೆಳಿಗ್ಗೆ ಟೈಮು ತಿಂಡಿ ತಿನ್ನಿಸೋದಕ್ಕೂ ಕೂಡ ಈಟ್ ಈಟ್ food ಈಸಿ ಆಗುತ್ತೆ ನಮಗೆ. ನಮಗೆ ಯಾವ ರೀತಿ ಈಸಿ ಆಗುತ್ತೆ ಅನ್ನೋದನ್ನ ಫಸ್ಟು ನೋಡ್ಕೋಬೇಕು ನಾವು. ಆ ಗಡಿ ಬಿಡಿಲಿ ಮಕ್ಕಳು ಸರಿಯಾಗಿ ತಿನ್ಕೊಂಡು ಹೋಗೋದಿಲ್ಲ ಅಂದರೆ ನಾವು ಆವಾಗ ತಾನೇ ಪ್ರಿಪೇರ್ ಮಾಡ್ತಾ ಇರ್ತೀವಿ, ಟೈಮ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಈ ರೀತಿ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸನ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಮಕ್ಳಿಗೆ ತಿನ್ನಿಸಿ ಮಕ್ಕಳನ್ನ ಫಸ್ಟು ಕಳಿಸ್ಬಿಡ್ಬೇಕು. ಮಕ್ಕಳು ಕಳ್ಸ ಕಳ್ಸೋ ತನಕ ನಾವು ಪಾತ್ರೆ ತೊಳೆಯೋದಾಗಿರ್ಬೋದು, ಮಧ್ಯ ಮಧ್ಯೆ ಏನೋ ಒಂದು ಕ್ಲೀನ್ ಮಾಡೋದಾಗಿರ್ಬೋದು, ಈ ರೀತಿಯೆಲ್ಲ ಏನೂ ಮಾಡಲಿಕ್ಕೆ ಹೋಗಬೇಡಿ. ಮಕ್ಕಳು ಕ ಕಳಿಸೋ ತನಕ ಆದಷ್ಟು ಅವ್ರಿಗೆ ಏನು ಪ್ರಿಫರೆನ್ಸ್ ಕೊಡಬೇಕು ಅದೆಲ್ಲ ಮುಗಿಸ್ಬೇಕು. ಆಮೇಲೆ ಮಕ್ಕಳು ಊಟ ಮಾಡ್ತಿದ್ದಾಗ ಮಾಡ್ತಿದ್ದಾರೆ ಅಂದಾಗ ನಾವು ಅವ್ರನ್ನ ಬ್ಯಾಗ್ ಚೆಕ್ ಮಾಡೋದಾಗಿರ್ಬೋದು, ಅಂದರೆ ಏನಾರ ನೀಟಾಗಿ ಎಲ್ಲ ಎತ್ತಿಟ್ಕೊಂಡಿದ್ದಾರೆ, ಏನೇನಿದೆ ಇವತ್ತು ಟೈಮ್ ಟೇಬಲ್ ಅದೆಲ್ಲ ನೋಡಿ ನಾವೇ ಎತ್ತಿಡುವಂಥದ್ದಾಗಿರ್ಬೋದು. ಮಕ್ಕಳು ಚಿಕ್ಕ ಮಕ್ಕಳು ಅಂದರೆ ಮರ್ತ್ಕೊಬಿಟ್ಟಿರ್ತಾರೆ, ಆದಷ್ಟು ಎಲ್ಲ ಒಂದ್ಸಲ ನೋಡಿ ಚೆಕ್ ಮಾಡಿ ಮಕ್ಕಳನ್ನ ಕಳಿಸಿದ್ವಿ ಕಳಿಸ್ತು ಅಂತ ಅಂದ್ಕೊಳ್ಳಿ. ನೆಕ್ಸ್ಟು ಮಕ್ಕಳೆಲ್ಲ ಕಳಿಸಾದ್ಮೇಲೆ ನೆಕ್ಸ್ಟು ಚಿಕ್ಕ ಮಕ್ಕಳು ಇನ್ಯಾರೂ ಇಲ್ಲ ಅಂತ ಅಂದಾಗ, ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದಾಗ ಅವರು ಅಷ್ಟರಲ್ಲಿ ಎದ್ದಿರ್ತಾರೆ, ಅವ್ರಿಗೆ ತಿಂಡಿ ತಿನ್ಸೋದೆ ತಿಂಡಿ ತಿನ್ಸೋದೆಲ್ಲ ಟೈಮ್ ಆಗಿಬಿಡುತ್ತೆ. ನೆಕ್ಸ್ಟು ಏನು ಮಾಡಬೇಕು ಅಂತ ಅಂದರೆ ನಾವು ಅಡುಗೆ ಮನೇನ ಕ್ಲೀನ್ ಮಾಡ್ಕೋಬೇಕು, ಕಿಚನ್ ಕ್ಲೀನ್. ಆವಾಗಲೇ ನಾವು ಪಾತ್ರೆ ಆಗಿರ್ಬೋದು, ನೆಕ್ಸ್ಟು ಅಡುಗೆ ಮಾಡುವಾಗ ಒಂದು ಸ್ವಲ್ಪ ಇದೆಲ್ಲನೇ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಬಿಡ್ಬೇಕು. ಆವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಪದೇ ಪದೇ ಅಂದರೆ ಒಂದೇ ಸಲ ಕೆಲಸ ಮುಗ್ದೋಗ್ಬಿಡುತ್ತೆ. ನೆಕ್ಸ್ಟು ಇನ್ನೊಂದು ಸಲ ಆಮೇಲಿಂದ ಕ್ಲೀನ್ ಮಾಡ್ಕೊಳ್ಳೋಣ, ಇವಾಗೇನು ಬೇಡ ಅಂತ ನೆಕ್ಸ್ಟು ಟೈಮ್ ಕೊಡಲಿಕ್ಕೆ ಹೋಗಬಾರ್ದು. ಆವಾಗಿನ ಕೆಲಸ ಆದಷ್ಟು ಆವಾಗಲೇ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯ ಅಭ್ಯಾಸ. ಯಾವುದೇ ಕೆಲಸ ಆದರೂ ಪೋಸ್ಟ್ ಬಂದ್ ಮಾಡ್ಕೊಂಡು ಕೂತ್ಕೋಬಾರ್ದು, ಅಲ್ಲೇ ನಮಗೊಂಥರ ಸೋಂಬೇರಿತನ ಅನ್ನೋದು ಬಂದ್ಬಿಡುತ್ತೆ. ನೆಕ್ಸ್ಟು ಕೌಂಟರ್ ಟಾಪು ಅಂದರೆ ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ ತಕ್ಷಣ ನೆಕ್ಸ್ಟು ಹಸ್ಬೆಂಡ್ ಹೋಗ್ತಾರೆ ಕೆಲಸಕ್ಕೆ ಅಂತ ಅಂದರೆ ಅವ್ರಿಗೂ ತಿಂಡಿ ಎಲ್ಲನೇ ಕೊಟ್ಟು ಅವ್ರಿಗೂ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟಾದಮೇಲೆ ನೆಕ್ಸ್ಟು ನಾವೇನು ಮಾಡಬೇಕು ಅಂತ ಅಂದರೆ, ಎಲ್ಲ ಕೆಲಸ ಮುಗ್ದಿರುತ್ತೆ, ಅವರು ಬ್ರೇಕ್ಫಾಸ್ಟ್ ತಿನ್ಕೊಂಡು ಅವರು ಕೆಲಸಕ್ಕೆ ಹೋಗಿರ್ತಾರೆ, ಕಿಚನು ಕೂಡ ಕ್ಲೀನ್ ಆಗಿರುತ್ತೆ. ನಾವು ಕರೆಕ್ಟಾಗಿ ಒಂದು ನೈನ್ ಓ ಕ್ಲಾಕ್ ಅಷ್ಟರೆಲ್ಲ ತಿಂಡಿನ ಮಾಡ್ಕೋಬೇಕು. ತುಂಬ ಒಳ್ಳೆಯ ಅಭ್ಯಾಸ ಇದು. ಇದೆಲ್ಲ ನಾವು ಈ ರೀತಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಕರೆಕ್ಟ್ ಟೈಮ್ಗೆ ತಿಂಡಿ ಮಾಡ್ತೀವಿ ಅಲ್ವಾ. ಅದೇ ನಾವು ಕರೆಕ್ಟ್ ಈ ರೀತಿ ಕೆಲಸನ ಮುಗಿಸ್ಕೊಳ್ದೆ ಒಂದು ಹನ್ನೊಂದು ಗಂಟೆಗೆ ತಿಂಡಿ ಮಾಡೋದಾಗಿರ್ಬೋದು, ಈ ರೀತಿ ಕೆಲಸ ಕೆಲಸ ಅಂದ್ಕೊಂಡು ತುಂಬ ಲೇಟಾಗಿ ತಿಂಡಿ ಮಾಡೋದಾಗಿರ್ಬೋದು, ನಮ್ಮ ಆರೋಗ್ಯದ ಮೇಲೂ ಕೂಡ ಅಷ್ಟು ಒಳ್ಳೆಯ ಅಭ್ಯಾಸ ಅಲ್ಲ. ಆದಷ್ಟು ನೈನ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ತಿಂಡಿನ ಮಾಡ್ಕೋಬೇಡಿ. ಒಂದು ಟೈಮಿಂಗ್ಸ್ ಅಂತ ಸೆಟ್ ಮಾಡ್ಕೋಬೇಕು. ಯಾವುದೋ ಟೈಮಿಗೆ ತಿನ್ನೋದು, ಏನೋ ಒಂದು ಹನ್ನೆರಡು ಗಂಟೆಗೆ ತಿನ್ನೋದು, ಈ ರೀತಿ ಎಲ್ಲ ಮಾಡ್ಕೋಬಾರ್ದು. ಒಂದು ಟೈಮಿಂಗ್ಸ್ ಅಂತ ಸೆಟ್ ಮಾಡಿಕೊಂಡು ಒಂದು ನೈನ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ತಿಂಡಿ ಮುಗಿಸ್ಕೋಬೇಕು. ಮಾರ್ನಿಂಗ್ ಟೈಮ್ ಎಷ್ಟು ಪೀಸ್ಫುಲ್ಲಾಗಿ ಕಳಿತೀವಿ ನಾವು ಈ ರೀತಿ ಅಂತ ಅಂದರೆ, ಮಾರ್ನಿಂಗ್ ಟೈಮ್ ತುಂಬ ಒಂದು ಯಾವುದೇ ರೀತಿ ಕನ್ಫ್ಯೂಷನ್ ಇರೋದಿಲ್ಲ. ಯಾವ್ದು ಮಾಡಬೇಕು, ಇದಾಗಿಲ್ಲ ಅನ್ನೋದು ಒಂದು ಯಾವುದೇ ರೀತಿ ಈ ರೀತಿ ಆಗಿಲ್ವಲ್ಲ, ಇನ್ನೂ ಕೆಲಸ ಆಗಿಲ್ವಲ್ಲ ಅಂತ ಒಂದು ಅರ್ಜೆನ್ಸಿಲಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮಾರ್ನಿಂಗ್ ಟೈಮ್ ತುಂಬ ಪೀಸ್ಫುಲ್ಲಾಗಿ ನಾವು ದಿನಾನ ಕಳೀಬೋದು, ಒಂದು ಪಾಸಿಟಿವ್ ಆಗಿ ನಾವು ದಿನಾನ ಕಳೀಬೋದು. ಇದೆಲ್ಲ ಮಾಡಬೇಕು ಅಂತ ಅಂದರೆ ಫಸ್ಟ್ ಏನು ಮಾಡಬೇಕು, ಮಾರ್ನಿಂಗ್ ಟೈಮ್ ಬೇಗನೆ ಎದ್ದೊಳ್ಬೇಕು. ಇದೆ ಇದು ಫಸ್ಟ್ ಕರೆಕ್ಟಾಗಿ ಎದ್ದರೆ ನಾವು ನೆಕ್ಸ್ಟ್ ಎಲ್ಲನೂ ಕೆಲಸನ ಮಾಡ್ಕೋಬೋದು. ಬೆಳಗ್ಗೆ ಬೇಗನೆ ಎದ್ದೊಳ್ಳಿಲ್ಲ ಅಂತ ಅಂದರೆ ಯಾವುದೇ ಕೆಲಸನೂ ಕೂಡ ನಮಗೆ ನೀಟಾಗಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದಷ್ಟು ಮನೇಲಿ ಗೃಹಿಣಿಯರು ಅಂದರೆ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಎದ್ದು ಬಾಗಿಲು ಕಸ ತೊಳೆದು ನೀರು ಹಾಕೋದಾಗಿರ್ಬೋದು. ಸಾರಿ, ಅದೊಂದು ಮರ್ತು ಬಿಟ್ಟಿದ್ದೀನಿ ನಾನು. ಕಿಚ ಎದ್ದಿದ ತಕ್ಷಣ ಮುಖ ತೊಳ್ಕೊಂಡು ವಾಶ್ರೂಮ್ ಎಲ್ಲ ಯೂಸ್ ಮಾಡಾದ್ಮೇಲೆ ನೆಕ್ಸ್ಟು ನಾವು ಮನೇನ ಕ್ಲೀನ್ ಮಾಡ್ಕೋಬೇಕು. Inside clean, outside clean ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆವಾಗಲೇ ನಮಗೆ ಇವತ್ತಿನ ಕಸ ಏನಿದೆ ಎಲ್ಲ ನೀಟಾಗಿ ತೆಗೆದು ನಾವು ಹೊರಗಡೆ ಹಾಕಿ ಇವತ್ತೊಂದು ಹೊಸ ದಿನನ ಸ್ಟಾರ್ಟ್ ಮಾಡ್ಕೋಬೇಕು. ನೆನ್ನೆದೇ ಏನೋ ಮೈಂಡಲ್ಲಿ ಇಟ್ಕೊಂಡು ಕಸ ಎಲ್ಲ ಇಟ್ಕೊಂಡು ಫಸ್ಟು ತಿಂಡಿ ಮಾಡಿಬಿಡೋಣ. ತಿಂಡಿ ಮಾಡುವಾಗಲೂ ಅದೊಂದು ಸ್ವಲ್ಪ ತರಕಾರಿ ಕಟ್ ಮಾಡಿರ್ತೀವಿ, ಅದೆಲ್ಲ ಇರುತ್ತೆ, ಅದ್ರದ್ನೇ ಎಲ್ಲ ಒಂದೇ ಸಲ ಕ್ಲೀನ್ ಮಾಡಿಬಿಡೋಣ ಅನ್ನೋ ರೀತಿ ಥಿಂಕ್ ಮಾಡಲಿಕ್ಕೆ ಹೋಗಬಾರ್ದು. ಫಸ್ಟು ನಾವು ನಮ್ಮ ಕೆಲಸ ಏನಿದೆ ದಿನನಿತ್ಯದ ಕೆಲಸನ ಮುಗಿಸ್ಕೊಂಡು ನಾವು ಕಿಚ ಅವು ಮನೇನ ಕ್ಲೀನ್ ಮಾಡಿಕೊಂಡು ನೀಟಾಗಿ ಒಂದ್ಸಲ ಎಲ್ಲ ಕಸ ಗುಡಿಸಿ ಹೊರಗಡೆ ಹಾಕೋಬೇಕು. ಈ ರೀತಿ ಒಂದು ಲಿಸ್ಟ್ನ ಮಾಡ್ಕೊಂಡು ನೋಡಿ, ಯಾವುದೇ ರೀತಿ ಕನ್ಫ್ಯೂಷನ್ ಇರೋದಿಲ್ಲ. ಮನೆ ಕೆಲಸನ ಪಟ ಪಟ ಅಂತ ಮುಗಿಸ್ಕೋಬೋದು. ತುಂಬ ಒಂದು ಅಂದರೆ ಮನೆಗೂ ಕೂಡ ಒಂದು ಪಾಸಿಟಿವ್ ವೈಬ್ ಅನ್ನೋ ರೀತಿ ಇರು ಇರುತ್ತೆ. ಮನೇಲಿ ಒಂದು ಹೌಸ್ ವೈಫೇ ಎಷ್ಟೇ ಕೆಲಸ ಇದ್ರೂ ಕೂಡ ಮಲ್ಕೋಬಿಡೋದು, ಅಂದರೆ ನಾನೇ ಎದ್ದೊಳ್ಬೇಕಾ ಅನ್ನೋ ರೀತಿ ಒಂದು ರೀತಿ ಥಿಂಕ್ ಮಾಡೋದಾಗಿರ್ಬೋದು. ಆ ರೀತಿ ಎಲ್ಲ ಮಾಡಿ ಮಾಡೋಕ್ಕೋದ್ರೆ ನಮ್ದು ಯಾವುದೇ ಕೆಲಸನೂ ಕೂಡ ನಾವು ನೀಟಾಗಿ ಮಾಡೋದಕ್ಕಾಗೋದಿಲ್ಲ. ಮಕ್ಕಳು ಒಂದು ನೆಮ್ಮದಿಯಿಂದ ನಾವು ಸ್ಕೂಲಿಗೆ ಕಳ್ಸೋದಕ್ಕೆ ಆಗೋದಿಲ್ಲ, ನಮಗೂ ಕೂಡ ಟೈಮ್ ಕೊಟ್ಕೊಳ್ಳೋದಕ್ಕಾಗೋದಿಲ್ಲ. ಇದೆಲ್ಲ ಫಾಲೋ ಮಾಡಬೇಕು ಅಂತ ಅಂದರೆ ಬೆಳಿಗ್ಗೆ ಬೇಗ ಎದ್ದು ಬೇಗ ಕೆಲಸನ ಮುಗಿಸ್ಕೋಬೇಕು. ಈ ರೀತಿ ಒಳ್ಳೆ ಹ್ಯಾಬಿಟ್ಸ್ನ ನಾವು ಲೈಫಲ್ಲಿ ಒಂದು ಅಭ್ಯಾಸ ಮಾಡ್ಕೊಂಡು ನೋಡಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ಅಂದರೆ, ಒಂದು ಫಿಫ್ಟೀನ್ ಡೇಸ್ ಚಾಲೆಂಜ್ ತೊಗೊಂಡು ನೋಡಿ. ಈ ಕೆಲಸನ ನಾವು ಎದ್ದಿದ ತಕ್ಷಣ ಏನೇನು ಕೆಲಸ ಮಾಡಬೇಕು ಅಂತ ಒಂದು ಫಿಫ್ಟೀನ್ ಡೇಸ್ ಚಾಲೆಂಜ್ ತೊಗೊಂಡು ನೋಡಿ, ತುಂಬ ಚೆನ್ನಾಗಿ ನಾವು ಕೆಲಸನ ಮುಗಿಸ್ಕೋಬೋದು.
ಈ ರೀತಿ ಲಿಸ್ಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ಅಭ್ಯಾಸ. ಯಾವುದೇ ಕೆಲಸನ ನಾವು ಮರ್ತ್ಕೊಳ್ಳೋದಿಲ್ಲ, ಆ ಕೆಲಸ ಮರ್ತ್ವಿ ಈ ಕೆಲಸ ಮರ್ತ್ವಿ ಅಂತ ಅನ್ನೋ ರೀತಿ ಆಗೋದಿಲ್ಲ. ಒಂದು ಪೀಸ್ಫುಲ್ಲಾಗಿ ದಿನಾನ ನಾವು ಸ್ಟಾರ್ಟ್ ಮಾಡ್ಕೋಬೋದು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.